ಇನ್ನು ರಾಜಕೀಯದಲ್ಲಿ ಕ್ರಾಂತಿ ಆಗುತ್ತೆ ಅಂತ ಸಚಿವ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ಇದಕ್ಕೆ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ. ಸಚಿವ KN Rajanna ಅವರ ಅಭಿಪ್ರಾಯವನ್ನ ಹೇಳಿದ್ದಾರೆ. ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ ಅಂತ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಬಹಳ ದಿನಗಳಿಂದ ಚರ್ಚೆಯಲ್ಲಿರೋದು ರಾಜಕೀಯ ಕ್ರಾಂತಿ ಆಗುತ್ತೆ ಅಂತ ರಾಜಣ್ಣ ಅವರು ಕೊಟ್ಟಿರುವಂತ ಹೇಳಿಕೆ. ಇದೀಗ ಸಿಎಂ ಅದ್ರ ಬಗ್ಗೆ ಮಾತನಾಡಿದ್ದಾರೆ.
ನಾನು ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ನಿನ್ನೆ ಹೇಳಿದ್ದೀನಿ ನಾನು, ಏ ನಿನ್ನೆ ಹೇಳಿದ್ದೀನಿ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ.
ಇನ್ನು ಇತ್ತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಡಿಸಿಎಂ ಡಿಕೆ ಅವರನ್ನ ಭೇಟಿಯಾಗಿರೋದು ಬೇರೆ ಬೇರೆ ರೀತಿಯಾಗಿ ಅದರ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಆದ್ರೆ ಪವರ್ ಶೇರಿಂಗ್ ಅಲ್ಲ, ಯಾವ ವಿಚಾರವೂ ಅಲ್ಲ. ಬೆಂಗಳೂರಿನ ನೆಲಮಂಗಲದಲ್ಲಿ ಡಿಸಿಎಂ ಡಿಕೆ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಪರಮೇಶ್ವರ್ ನನ್ನ ಭೇಟಿ ಮಾಡಿದ್ದಾರೆ, ನಿನ್ನೆ ಮೊನ್ನೆ ಬೇರೆ ವಿಚಾರಕ್ಕೆ ಭೇಟಿ ಮಾಡಿದ್ದಾರೆ. ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡ್ಬೇಕಷ್ಟೇ, ಪಕ್ಷದ ಪರ ಶಿಸ್ತಿನಿಂದ ಕೆಲಸ ಮಾಡಬೇಕು. ಇದು ಡಿಸಿಎಂ DK Shivakumar ಕೊಟ್ಟಿರುವಂತ ಹೇಳಿಕೆ. ಕ್ರಾಂತಿ, ಬದಲಾವಣೆ ಈ ಚರ್ಚೆಗಳ ಮಧ್ಯೆ doctor G Parameshwar D C M D K ಅವರನ್ನ ಭೇಟಿಯಾದಂತ ವಿಚಾರವಾಗಿ ಡಿಸಿಎಂ ಮಾತನಾಡಿದ್ದಾರೆ.
ಮೀಟಿಂಗು ಗೃಹ ಸಚಿವರು ತಮ್ಮನ್ನು ಭೇಟಿಯಾಗಿದ್ದಾರೆ ಅಂತೇಳಿ ಬರ್ತಾ ಇದೆ.
ಅಲ್ಲಪ್ಪ, ಅವರು ನಾನು ಬಂದಿದ್ರು ಬೇರೆ ಯಾವುದೋ ವಿಚಾರಕ್ಕೆ. ನಿನ್ನೆನೋ ಮೊನ್ನೆನೋ I think ಬಂದಿದ್ರು. ಮಿಡ್ ನೈಟ್ ಮೀಟಿಂಗ್ ನಾವೇನು ಮಾಡಂಗಿಲ್ಲ. ಪವರ್ ಶೇರಿಂಗ್ ವಿಚಾರ ಯಾವ ವಿಚಾರನೂ ಚರ್ಚೆ ಇಲ್ಲ. ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು. ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಶಿಸ್ತಿನ ಕೆಲಸ ಮಾಡಬೇಕು. ಅಷ್ಟು ಬಿಟ್ಟರೆ is nothing.
Sir, power sharing midnight meeting ಗೃಹ ಸಚಿವರು ತಮ್ಮನ್ನು ಭೇಟಿಯಾಗಿದ್ದಾರೆ ಅಂತೇಳಿ ಬರ್ತಾ ಇದೆ.
ಅಲ್ಲಪ್ಪ, ಅವರು ನಾನು ಬಂದಿದ್ರು ಬೇರೆ ಯಾವುದೋ ವಿಚಾರಕ್ಕೆ. ನಿನ್ನೆನೋ ಮೊನ್ನೆನೋ I think ಬಂದಿದ್ರು. ಮಿಡ್ ನೈಟ್ ಮೀಟಿಂಗ್ ನಾವೇನು ಮಾಡಂಗಿಲ್ಲ. ಪವರ್ ಶೇರಿಂಗ್ ವಿಚಾರ ಯಾವ ವಿಚಾರನೂ ಚರ್ಚೆ ಇಲ್ಲ. ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು. ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಶಿಸ್ತು.